ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಅಷ್ಟಮ ಸ್ಕಂದದಲ್ಲಿ ಬಲಿಯು ಬಂಧನದಿಂದ ಬಿಡುಗಡೆಯನ್ನು ಹೊಂದಿ ಸುತಲ ಲೋಕಕ್ಕೆ ಹೋದುದು ಎಂಬ 23ನೆಯ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಶುಕರು ಹೇಳುತ್ತಾರೆ, ಇತ್ಯುಕ್ತವಂತಂ ಪುರುಷಂ ಪುರಾತನಂ ಮಹಾನುಭಾವೋಖಿಲ ಸಾಧು ಸಮ್ಮತಃ ಬದ್ಧಾಂಜಲಿರ್ಬಾಷ್ಪ ಕಲಾಕುಲೇಕ್ಷಣೋ ಭಕ್ತ್ಯುದ್ಗಲೋ ಗದ್ಗದಯ ಗಿರಾರ್ಬ್ರವೀತ್. ಪರೀಕ್ಷಿತ, ಪುರಾಣ ಪುರುಷನಾದ ಭಗವಂತನು ಹೀಗೆ ಹೇಳುತ್ತಲೇ ಸಾಧು ಸಮ್ಮತನಾದ ಮಹಾನುಭಾವನಾದ ದೈತ್ಯರಾಜನ ಕಣ್ಣುಗಳಿಂದ ಆನಂದ ಬಾಷ್ಪಗಳು ಧಾರಾಕಾರವಾಗಿ ಸುರಿದು ಹೋದವು. ಪ್ರೇಮದ ಉದ್ರೇಕದಿಂದ ಅವನ ಕಂಠವು ಬಿಗಿಯಿತು. ಕೈ ಮುಗಿದುಕೊಂಡು ಗದ್ಗದ ಧ್ವನಿಯಿಂದಲೇ ಬಲಿಯು ಶ್ರೀ ಭಗವಂತನಿಗೆ ಹೇಳಿದನು, ಅಹೋ ಪ್ರಣಾಮಾಯ ಕೃತ ಸಮುದ್ಯಮಃ ಪ್ರಪನ್ನ ಭಕ್ತಾರ್ಥ ವಿಧೌ ಸಮಾಹಿತಃ ಎಲ್ಲೋಕಪಾಲೈಸ್ತ್ವದನುಗ್ರಹೋ ಮರೈರ್ಲ ಅಲಬ್ಧ ಪೂರ್ವೋಪ ಸದೇ ಸುರೇರ್ಪಿತಃ. ಪ್ರಭುವೇ, ನಾನು ನಿನಗೆ ಪೂರ್ಣವಾಗಿ ಪ್ರಣಾಮವನ್ನು ಮಾಡಲಿಲ್ಲ, ಪ್ರಣಾಮ ಮಾಡಲು ಪ್ರಯತ್ನಿಸಿದೆನೂ ಅಷ್ಟೇ. ಇದರಿಂದಲೇ ನಿನ್ನ ಚರಣಕಮಲಗಳಲ್ಲಿ ಶರಣಾಗತರಾದ ಏಕಾಂತ ಭಕ್ತರಿಗೆ ಸಿಕ್ಕುವ ಫಲವು ನನಗೆ ಸಿಕ್ಕಿಬಿಟ್ಟಿದೆ. ಲೋಕಪಾಲಕರಿಗಾಗಲಿ ದೇವತೆಗಳಿಗಾಗಲಿ ಅಲಭ್ಯವಾದ ಅನುಗ್ರಹವನ್ನು ನೀನು ನೀಚನಾದ ರಾಕ್ಷಸನಾದ ನನ್ನಲ್ಲಿ ತೋರಿರುವೆ. ನಿಜಕ್ಕೂ ಇದು ಆಶ್ಚರ್ಯವೇ ಸರಿ. ಪರಮ ಕರುಣಾಶಾಲಿಯಾದ ನಿನಗೆ ನಮೋ ನಮಃ. ಪರೀಕ್ಷಿತ, ಪರಮ ಸಂತುಷ್ಟನಾದ ಬಲಿಯು ಹೀಗೆ ಹೇಳಿ ವರುಣ ಪಾಶದಿಂದ ಬಿಡುಗಡೆಯನ್ನು ಹೊಂದಿ ಶ್ರೀಹರಿಯನ್ನು, ಬ್ರಹ್ಮನನ್ನು, ರುದ್ರನನ್ನು ನಮಸ್ಕರಿಸಿ ತನ್ನ ಪರಿವಾರದೊಡನೆ ಸುತಲ ಲೋಕಕ್ಕೆ ಪ್ರವೇಶಿಸಿದನು. ಹೀಗೆ ಶ್ರೀ ಭಗವಂತನು ಬಲಿಯಿಂದ ಸ್ವರ್ಗವನ್ನು ಕಿತ್ತುಕೊಂಡು ಇಂದ್ರನಿಗೆ ಕೊಟ್ಟನು. ಅದಿತಿಯ ಆಶಯವನ್ನು ಪೂರ್ಣಗೊಳಿಸಿಕೊಟ್ಟು ಉಪೇಂದ್ರನಾಗಿ, ಅಂದರೆ ಇಂದ್ರನ ತಮ್ಮನಾಗಿ ಸಮಸ್ತ ಜಗತ್ತನ್ನು ಶಾಸನ ಮಾಡತೊಡಗಿದನು. ತನ್ನ ಮೊಮ್ಮಗನಾದ ಬಲಿಯು ವರುಣನ ಪಾಶದಿಂದ ಮುಕ್ತನಾದುದನ್ನು ಮತ್ತು ಭಗವಂತನ ಪೂರ್ಣಾನುಗ್ರಹವನ್ನು ಪಡೆದುಕೊಂಡುದನ್ನು ಭಕ್ತಾಗ್ರೇಸರನಾದ ಪ್ರಹ್ಲಾದನು ನೋಡಿ ಸಂತೋಷವು ಉಕ್ಕಿ ಬಂದು ಭಕ್ತಿ ಭಾವದಿಂದ ಭಗವಂತನನ್ನು ಪ್ರಾರ್ಥಿಸಿದನು. ನೀಮಂ ವಿರಿಂಚೋ ಲಭತೆ ಪ್ರಸಾದಂ ನ ಶ್ರೀರ್ನ ಶರ್ವ ಕಿಮುತಾಪರೇತೆ ಎನ್ನೋ ಸುರಾಣಾಮಸಿ ದುರ್ಗಪಾಲೋ ವಿಶ್ವಾಭಿವಂದ್ಯೈ ರಪಿ ವಂದಿತಾಂಗ್ರಿಹಿ. ಎಂತಹ ಅಚ್ಚರಿ! ವಿಶ್ವವಂದ್ಯರಾದ ಬ್ರಹ್ಮ, ಭವ ಇವರೇ ಮೊದಲಾದವರು ಯಾವನ ಚರಣಾರವಿಂದಗಳಿಗೆ ನಮಸ್ಕರಿಸುವರೋ ಅಂತಹ ಪರಮದಯಾಳುವಾದ ನೀನು ರಾಕ್ಷಸರ ಜಾತಿಯಲ್ಲಿ ಹುಟ್ಟಿರುವ ನಮ್ಮ ಮನೆಯ ಬಾಗಿಲನ್ನು ಕಾಯುವವನಾದೆ, ದ್ವಾರಪಾಲಕನಾದೆ. ಇಂತಹ ಪರಮಾನುಗ್ರಹವನ್ನು ಬ್ರಹ್ಮನಾಗಲಿ, ನಿನ್ನ ಪ್ರೇಯಸಿಯಾದ ಲಕ್ಷ್ಮಿಯಾಗಲಿ, ರುದ್ರನಾಗಲಿ ಪಡೆದುಕೊಳ್ಳಲಿಲ್ಲ.
ಬೇರೆಯವರ ವಿಷಯವಾಗಿ ಹೇಳುವುದೇನಿದೆ? ಯತ್ಪಾದ ಪದ್ಮ ಮಕರಂದ ನಿಷೇವಣೇನ ಬ್ರಹ್ಮಾದಯ ಶರಣದಾಶ್ನುವತೆ ವಿಭೂತಿ ಕಸ್ಮಾದ್ವಯಂ ಕಸ್ರತಯ ಸ್ಖಲಯೋನಯಸ್ತೆ ದಾಕ್ಷಿಣ್ಯ ದೃಷ್ಟಿ ಪದವೀಂ ಭವತಃ ಪ್ರಣೀತಾಃ. ಶರಣಾಗತ ವತ್ಸಲನೆ, ಪ್ರಭುವೇ, ಬ್ರಹ್ಮನೇ ಮೊದಲಾದ ಲೋಕಪಾಲಕರು ನಿನ್ನ ಚರಣಾರವಿಂದ ಮಕರಂದವನ್ನು ಸೇವನೆ ಮಾಡುವುದರಿಂದ ಸೃಷ್ಟಿಯೇ ಮೊದಲಾದ ಅನೇಕ ವಿಧವಾದ ಅಧಿಕಾರವನ್ನು ಪಡೆದುಕೊಂಡಿರುತ್ತಾರೆ. ಇದು ಸಮುಚಿತವಾಗಿದೆ. ನಾವಾದರೂ ಜನ್ಮದಿಂದಲೇ ಖಿಲರು, ಕುಮಾರ್ಗಿಗಳು. ಇಂತಹ ನಮ್ಮ ಮೇಲೆ ನಿನ್ನ ದಾಕ್ಷಿಣ್ಯದಿಂದ ಕೂಡಿದ ಅನುಗ್ರಹ ದೃಷ್ಟಿಯು ಹೇಗೆ ತಾನೇ ಬಿದ್ದೀತು? ಇಂತಹ ಪರಮಾನುಗ್ರಹದಿಂದಾಗಿ ನೀನು ನಮ್ಮ ಮನೆಯ ದ್ವಾರಪಾಲಕನೇ ಆಗಿಬಿಟ್ಟೆಯಲ್ಲವೇ? ಚಿತ್ರಂ ತವೇಹಿತಮಹೋ ಮಿತಯೋಗ ಮಾಯಾ ಲೀಲಾ ವಿಸೃಷ್ಟ ಭುವನಸ್ಯ ವಿಶಾರದಸ್ಯ ಸರ್ವಾತ್ಮನಃ ಸಮದೃಶೋ ವಿಷಮ ಸ್ವಭಾವೋ ಭಕ್ತಪ್ರಿಯೋ ಯದಸಿ ಕಲ್ಪತರು ಸ್ವಭಾವಃ. ಸ್ವಾಮಿಯೇ, ಅಪಾರವಾದ ಯೋಗಮಾಯೆಯಿಂದ ನೀನು ತ್ರಿಭುವನಗಳನ್ನು ಲೀಲೆಯಿಂದಲೇ ರಚಿಸಿರುವೆ. ಸರ್ವಜ್ಞನೂ ಸರ್ವಾತ್ಮನೂ ಎಲ್ಲರಲ್ಲಿಯೂ ಸಮದೃಷ್ಟಿಯುಳ್ಳವನೂ ಆಗಿರುವೆ. ನಿನ್ನ ಸಂಕಲ್ಪವು ಆಶ್ಚರ್ಯಕರವಾದುದು. ಭಕ್ತಪ್ರಿಯನಾದ ನೀನು ಕಲ್ಪತರು ಸ್ವಭಾವದವನಾಗಿರುವೆ. ಭಕ್ತರ ಎಲ್ಲ ಪ್ರಾರ್ಥನೆಗಳನ್ನು ಈಡೇರಿಸಿಕೊಡುವೆ. ಕಲ್ಪತರುವು ಅದನ್ನು ಆಶ್ರಯಿಸಿದವರಿಗೆ ಮಾತ್ರ ಕೇಳಿದ ಫಲಗಳನ್ನು ಕೊಡುವಂತೆ ನಿನ್ನನ್ನು ಆಶ್ರಯಿಸಿದ ಭಕ್ತರಿಗೆ ಬೇಕಾದ ಫಲಗಳನ್ನು ಕೊಡುವೆ. ಆದರೂ ನಿನ್ನಲ್ಲಿ ಯಾವ ವಿಧವಾದ ವೈಷಮ್ಯವೂ ಇಲ್ಲ. ಪ್ರಹ್ಲಾದನ ಈ ಪ್ರಾರ್ಥನೆಯನ್ನು ಕೇಳಿದ ನಂತರ ಶ್ರೀ ಭಗವಂತನು ಹೇಳುತ್ತಾನೆ, ವತ್ಸ ಪ್ರಹ್ಲಾದ ಭದ್ರಂತೆ ಪ್ರಯಾಹಿಸು ತಲಾಲಯಂ ಮೋದಮಾನ ಸ್ವಪಾತ್ರೇಣ ಸ್ವಪೌತ್ರೇಣ ಜ್ಞಾತೀನಾಂ ಸುಖಮಾವಹ ನಿತ್ಯಂ ದೃಷ್ಟಾಸಿ ಮಾಂ ತತ್ರ ಗದಾಪಾಣಿಮವಸ್ಥಿತಂ ಮದ್ದರ್ಶನ ಮಹಾಹ್ಲಾದಧ್ವಸ್ತ ಕರ್ಮ ನಿಬಂಧನಃ. ವತ್ಸ ಪ್ರಹ್ಲಾದ, ನಿನಗೆ ಮಂಗಲವಾಗಲಿ. ಈಗ ನೀನು ಕೂಡ ಸುತಲ ಲೋಕಕ್ಕೆ ಹೋಗು. ಅಲ್ಲಿ ನಿನ್ನ ಮೊಮ್ಮಗನಾದ ಬಲಿಯೊಡನೆ ಆನಂದದಿಂದಿರು. ನಿನ್ನ ಜ್ಞಾತಿ ಬಾಂಧವರಿಗೆ ಸುಖದಾಯಕನಾಗು. ಗದಾಧರನಾದ ನನ್ನ ದರ್ಶನದಿಂದ ಪರಮಾನಂದ ಸಾಗರದಲ್ಲಿ ಮುಳುಗುವ ನೀನು ಸಕಲ ವಿಧವಾದ ಕರ್ಮ ಬಂಧನಗಳಿಂದಲೂ ಬಿಡುಗಡೆ ಹೊಂದುವೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಸಮಸ್ತ ದೈತ್ಯ ಸೈನ್ಯಗಳಿಗೂ ಸ್ವಾಮಿಯಾಗಿದ್ದ ವಿಶುದ್ಧ ಬುದ್ಧಿಯವನಾದ ಪ್ರಹ್ಲಾದನು ಹಾಗೆಯೇ ಆಗಲೆಂದು ಹೇಳಿ ಭಗವಂತನ ಆಜ್ಞೆಯನ್ನು ಶಿರಸಾವಹಿಸಿ ಕೈಜೋಡಿಸಿಕೊಂಡು ನಮಸ್ಕರಿಸಿ ಭಗವಂತನ ಅನುಜ್ಞೆಯನ್ನು ಪಡೆದುಕೊಂಡು ಬಲಿಯೊಡನೆ ಸುತಲ ಲೋಕವನ್ನು ಪ್ರವೇಶಿಸಿದನು. ಬಳಿಕ ಭಗವಂತನಾದ ಶ್ರೀಹರಿಯು ಬ್ರಹ್ಮವಾದಿಗಳಾದ ಋತ್ವಿಜರ ಸಭೆಯಲ್ಲಿ ತನ್ನ ಸಮೀಪದಲ್ಲಿಯೇ ಕುಳಿತಿದ್ದ ಶುಕ್ರಾಚಾರ್ಯರಿಗೆ ಹೀಗೆ ಹೇಳಿದನು.
ಬ್ರಹ್ಮನ್ ಸಂತನು ಶಿಷ್ಯಸ್ಯ ಕರ್ಮ ಛಿದ್ರಂ ವಿತನ್ವತಃ ಯತ್ತತ್ಕರ್ಮ ಸುವೈಷಮ್ಯಂ ಬ್ರಹ್ಮದೃಷ್ಟಂ ಸಮಂ ಭವೇತ್. ಬ್ರಾಹ್ಮಣ ಶ್ರೇಷ್ಠರೇ, ನಿಮ್ಮ ಶಿಷ್ಯನು ಯಜ್ಞವನ್ನು ಮಾಡುತ್ತಿದ್ದನು. ಯಜ್ಞದಲ್ಲಿ ವಿಚ್ಛಿತ್ತಿಯಾಗದಂತೆ ನೀವು ಯಜ್ಞಕರ್ಮವನ್ನು ಪೂರ್ಣಗೊಳಿಸಿರಿ. ಕರ್ಮಗಳಲ್ಲಿ ಏನಾದರೂ ನ್ಯೂನಾತಿರೇಕಗಳು ಉಂಟಾದರೆ ಅವೆಲ್ಲವೂ ಕೇವಲ ಬ್ರಾಹ್ಮಣ ದೃಷ್ಟಿಯಿಂದಲೇ ಪರಿಹಾರವಾಗುವುದೆಂದು ಹೇಳುತ್ತಾರೆ. ಭಗವಂತನ ಈ ಮಾತನ್ನು ಕೇಳಿ ಶುಕ್ರಾಚಾರ್ಯರು ಹೇಳುತ್ತಾರೆ, ಕುತಸ್ತತ್ಕರ್ಮ ವೈಷಮ್ಯಂ ಯಸ್ಯ ಕರ್ಮೇಶ್ವರೋ ಭವಾನ್ ಯಜ್ಞೇಶೋ ಯಜ್ಞಪುರುಷ ಸರ್ವಭಾವೇನ ಪೂಜಿತಃ ಮಂತ್ರತಸ್ತಂತ್ರತಶ್ಛಿದ್ರಂ ದೇಶಕಾಲಾರ್ಹ ವಸ್ತುತಃ ಸರ್ವಂ ಕರೋತಿ ನಿಶ್ಛಿದ್ರಂ ನಾಮ ಸಂಕೀರ್ತನಂ ತವ ತಥಾಪಿ ವದತೋ ಭೂಮನ್ ಕರಿಷ್ಯಾಮ್ಯನುಶಾಸನಂ ಯತಚ್ಛ್ರೇಯ ಪರಂ ಪುಂಸಾಂ ಯತ್ತವಾಜ್ಞಾನುಪಾಲನಂ ಯತ್ತವಾಜ್ಞಾನುಪಾಲನಂ. ಯಾವನು ತನ್ನ ಸಮಸ್ತ ಕರ್ಮಗಳನ್ನು ಕರ್ಮೇಶ್ವರನಾದ ನಿನಗೆ ಸಮರ್ಪಿಸಿ ಯಜ್ಞೇಶ್ವರನು ಯಜ್ಞಪುರುಷನೂ ಆದ ನಿನ್ನನ್ನು ಆರಾಧಿಸಿರುವನು, ಅಂತಹವನು ಮಾಡಿದ ಕರ್ಮದಲ್ಲಿ ನ್ಯೂನಾತಿರೇಕಗಳು ಹೇಗೆ ತಾನೇ ಉಂಟಾದಾವು? ಮಂತ್ರ, ತಂತ್ರ, ಸ್ವರ, ವರ್ಣ, ನ್ಯೂನಾತಿರಿಕ್ತ ಲೋಪದೋಷಗಳು, ಕಾಲ, ದೇಶ, ಪಾತ್ರ, ಪದಾರ್ಥ ಇವುಗಳಿಂದಾದ ಲೋಪದೋಷಗಳು ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ ಎಂಬ ನಿನ್ನ ಅಮೋಘವಾದ ನಾಮಸಂಕೀರ್ತನದಿಂದಲೇ ಪರಿಹಾರವಾಗುತ್ತವೆ. ಆದರೂ ಮಹಾತ್ಮನೇ, ನಿನ್ನ ಆಜ್ಞೆಯನ್ನು ಶಿರಸಾವಹಿಸಿ ಮಾಡುತ್ತೇನೆ. ಪುರುಷರಿಗೆ ನಿನ್ನ ಆಜ್ಞೆಯನ್ನು ಪರಿಪಾಲಿಸುವುದರಿಂದಲೇ ಶ್ರೇಯಸ್ಸುಂಟಾಗುತ್ತದೆ. ಶ್ರೀ ಶುಕಮುನಿಗಳು ಹೇಳುತ್ತಾರೆ, ಪರೀಕ್ಷಿತನೇ, ಹೀಗೆ ಶುಕ್ರಾಚಾರ್ಯರು ಭಗವಂತನ ಆಜ್ಞೆಯನ್ನು ಶಿರಸಾವಹಿಸಿ ಇತರ ಬ್ರಹ್ಮರ್ಷಿಗಳೊಡನೆ ಯಜಮಾನನಿಲ್ಲದೆ ವಿಚ್ಛಿತ್ತಿಗೊಂಡಿದ್ದ ಯಜ್ಞವನ್ನು ವಿಧಿವತ್ತಾಗಿ ಪೂರ್ಣಗೊಳಿಸಿದರು. ಹೀಗೆ ಶ್ರೀ ವಾಮನಮೂರ್ತಿಯು ಬಲಿಯಿಂದ 3 ಹೆಜ್ಜೆಗಳಷ್ಟು ಭೂಮಿಯನ್ನು ದಾನವಾಗಿ ಕೇಳಿ 2 ಹೆಜ್ಜೆಗಳಿಂದಲೇ ಬಲಿಯಿಂದ ಎಲ್ಲವನ್ನು ಕಿತ್ತುಕೊಂಡು ಶತ್ರುಗಳು ಅಪಹರಿಸಿದ್ದ ರಾಜ್ಯವನ್ನು ತನ್ನ ಅಣ್ಣನಾದ ಇಂದ್ರನಿಗೆ ಕೊಟ್ಟು ಬಿಟ್ಟನು. ಬಳಿಕ ಪ್ರಜಾಪತಿಗಳಿಗೆ ಒಡೆಯನಾದ ಚತುರ್ಮುಖನು ದೇವತೆಗಳು, ಪಿತೃಗಳು, ಋಷಿಗಳು, ರಾಜರು, ದಕ್ಷ, ಭೃಗು, ಅಂಗೀರಸ್ಸು, ಕುಮಾರಸ್ವಾಮಿ, ರುದ್ರದೇವರು ಇವರೊಡನೆ ಕೂಡಿಕೊಂಡು ಅದಿತಿ ಮತ್ತು ಕಶ್ಯಪರನ್ನು ಪ್ರಸನ್ನಗೊಳಿಸುವ ಸಲುವಾಗಿ ಸಮಸ್ತ ಪ್ರಾಣಿಗಳ ಸುಖಕ್ಕಾಗಿಯೂ ಸಮಸ್ತ ಲೋಕಗಳಿಗೂ ಮತ್ತು ಲೋಕಪಾಲಕರಿಗೂ ಶ್ರೀ ವಾಮನಮೂರ್ತಿಯನ್ನು ಒಡೆಯನನ್ನಾಗಿ ಮಾಡಿದನು. ವೇದಗಳು, ಸಮಸ್ತ ದೇವತೆಗಳು, ಧರ್ಮ, ಯಶಸ್ಸು, ಲಕ್ಷ್ಮಿ, ಮಂಗಳ, ವ್ರತ, ಸ್ವರ್ಗ ಮತ್ತು ಅಪವರ್ಗ ಇವೆಲ್ಲಕ್ಕೂ ರಕ್ಷಕನ ರೂಪದಲ್ಲಿ ಸಮಸ್ತರ ಕಲ್ಯಾಣಕ್ಕಾಗಿ ಸರ್ವಶಕ್ತಿವಂತನಾದ ಶ್ರೀ ವಾಮನಮೂರ್ತಿಯನ್ನು ಬ್ರಹ್ಮದೇವನು ಉಪೇಂದ್ರನ ಪದವಿಯಲ್ಲಿ ಕೂರಿಸಿ ಪಟ್ಟಾಭಿಷೇಕ ಮಾಡಿದನು. ಇದನ್ನು ನೋಡಿ ಎಲ್ಲ ಪ್ರಾಣಿಗಳಿಗೂ ಮಹದಾನಂದವಾಯಿತು. ಬಳಿಕ ಇಂದ್ರನು ಬ್ರಹ್ಮನ ಅನುಮತಿಯನ್ನು ಪಡೆದು ಶ್ರೀ ವಾಮನಮೂರ್ತಿಯನ್ನು ಮುಂದೆ ಮಾಡಿಕೊಂಡು ಲೋಕಪಾಲಕರೊಡನೆ ವಿಮಾನದಲ್ಲಿ ಕುಳಿತು ಸ್ವರ್ಗಕ್ಕೆ ಪ್ರಯಾಣ ಮಾಡಿದನು. ಸ್ವರ್ಗವನ್ನು ಸೇರಿ ದೇವೇಂದ್ರನು ಉಪೇಂದ್ರನ ಭುಜ ಬಲ ಪರಾಕ್ರಮಗಳಿಂದ ರಕ್ಷಿಸಲ್ಪಡುತ್ತಾ ಮೂ ಜಗಕ್ಕೂ ಅಧಿಪತಿಯಾಗಿ ನಿರತಿಶಯವಾದ ಸಂಪತ್ತಿನಿಂದ ಕೂಡಿ ಯಾವ ವಿಧವಾದ ಭಯವೂ ಇಲ್ಲದವನಾಗಿ ಆನಂದಭರಿತನಾಗಿದ್ದನು.
ಬ್ರಹ್ಮ ಮಹೇಶ್ವರರು, ಕುಮಾರಸ್ವಾಮಿಯು, ಭೃಗುವೆ ಮೊದಲಾದ ಮುನಿಗಳು, ಪಿತೃದೇವತೆಗಳು, ಸಿದ್ಧರು, ದೇವತೆಗಳು, ಸಕಲ ಪ್ರಾಣಿಗಳು ಮಹಾವಿಷ್ಣುವಿನ ಪರಮಾದ್ಭುತವಾದ ಸುಮಹತ್ತರವಾದ ಆ ಕಾರ್ಯವನ್ನು ಹೊಗಳುತ್ತಾ ಅದಿತಿ ದೇವಿಯನ್ನು ಶ್ಲಾಘಿಸುತ್ತಾ ತಮ್ಮ ತಮ್ಮ ಲೋಕಗಳಿಗೆ ತೆರಳಿದರು. ಕುರುನಂದನನೇ, ಕೇಳಿದವರ ಸಮಸ್ತ ಪಾಪಗಳನ್ನು ಪರಿಹರಿಸುವ ಮಹಾವಿಷ್ಣುವಿನ ಅದ್ಭುತವಾದ ಈ ಚರಿತ್ರೆಯನ್ನು ನಾನು ನಿಮಗೆ ಹೇಳಿರುತ್ತೇನೆ. ಪಾರಂ ಮಹಿಂನ ಉರುವಿಕ್ರಮತೋ ಗೃಣಾನೋ ಯಃ ಪಾರ್ಥಿವಾನಿ ವಿಮಮೇ ಸರಜಾಂಸಿ ಮರ್ತ್ಯಃ ಕಿಂಜಾಯಮಾನ ಉತ ಜಾತ ಉಪೈತಿ ಮರ್ತ್ಯ ಇತ್ಯಾಹ ಮಂತ್ರ ದೃಗೃಷಿ ಪುರುಷಸ್ಯ ಯಸ್ಯ. ಭಗವಂತನ ಲೀಲೆಗಳು ಅನಂತವಾಗಿವೆ, ಅವನ ಮಹಿಮೆಯು ಅಪಾರವಾಗಿವೆ. ಅವನ ಮಹಿಮೆಯ ಪಾರವನ್ನು ಯಾವನು ಕಾಣಲಿಚ್ಛಿಸುವನೋ ಅಂತಹವನು ಭೂಮಿಯಲ್ಲಿರುವ ಧೂಳಿಯನ್ನು ಎಣಿಸಬಲ್ಲನು. ಭೂಮಿಯಲ್ಲಿರುವ ಧೂಳಿಯನ್ನು ಎಣಿಸಲು ಸಾಧ್ಯವಾಗದು. ಅಂತೆಯೇ ಭಗವಂತನ ಮಹಿಮೆಯ ಪಾರವನ್ನು ಕಂಡವರು ಇದುವರೆಗೂ ಹುಟ್ಟಿಲ್ಲ, ಈಗ ಯಾರೂ ಇರುವುದಿಲ್ಲ, ಮುಂದೆಯೂ ಹುಟ್ಟುವುದಿಲ್ಲ ಎಂಬ ವೇದೋಪಬ್ರಹ್ಮಿತವಾದ ವಾಕ್ಯವನ್ನು ಮಂತ್ರದೃಷ್ಟಾರರಾದ ವಸಿಷ್ಠ ಮಹರ್ಷಿಗಳು ಹೇಳಿರುತ್ತಾರೆ. ಯಯಿದಂ ದೇವದೇವಸ್ಯ ಹರೇರದ್ಭುತ ಕರ್ಮಣಃ ಅವತಾರಾನುಚರಿತಂ ಶೃಣ್ವನ್ಯಾತಿ ಪರಾಂ ಗತಿಂ ಕ್ರಿಯಮಾಣೆ ಕರ್ಮಣೀದಂ ದೈವೇ ಪಿತ್ರೇತ ಮಾನುಷೇ ಯತ್ರ ಯತ್ರಾನುಕೀರ್ತ್ಯೇತ ತತ್ತೇಷಾಂ ಸುಕೃತಂ ವಿದುಹು. ಯಾವ ಮನುಷ್ಯನು ದೇವತೆಗಳಿಗೂ ದೇವತೆಯಾದ ಅದ್ಭುತ ಕರ್ಮನಾದ ಮಹಾವಿಷ್ಣುವಿನ ಈ ವಾಮನಾವತಾರದ ಚರಿತ್ರೆಯನ್ನು ಕೇಳುವನೋ ಅಂತಹವನು ಶ್ರೇಷ್ಠವಾದ ಗತಿಯನ್ನು ಹೊಂದುತ್ತಾನೆ. ದೇವತಾ ಸಂಬಂಧವಾದ, ಪಿತೃ ಸಂಬಂಧವಾದ, ಮನುಷ್ಯ ಸಂಬಂಧವಾದ ಕಾರ್ಯಗಳು ನಡೆಯುವಾಗ ಈ ವಾಮನಾವತಾರದ ಚರಿತ್ರೆಯನ್ನು ಪಾರಾಯಣ ಮಾಡಿದರೆ ಆ ಕರ್ಮವು ಸುಷ್ಠುವಾಗಿ ಮಾಡಲ್ಪಟ್ಟದ್ದಾಗುವುದು ಎಂದು ವಿದ್ವಾಂಸರು ಹೇಳುತ್ತಾರೆ ಎನ್ನುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಅಷ್ಟಮ ಸ್ಕಂದದ 23ನೇ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.